Hi friends, welcome back to the new video. December 2025ರಲ್ಲಿ Sankashta Chaturthi ಯಾವಾಗ, ಚತುರ್ಥಿ ತಿಥಿ, ಅದೇ ರೀತಿಯಲ್ಲಿ ಚಂದ್ರೋದಯದ ಸಮಯವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಡಿಸೆಂಬರ್ 2025ರಲ್ಲಿ ಬರುವ ಸಂಕಷ್ಟ ಚತುರ್ಥಿಯನ್ನು ಡಿಸೆಂಬರ್ 8, 2025 ಅಂದರೆ ಸೋಮವಾರದಂದು ಆಚರಿಸಲಾಗುತ್ತದೆ. ಇದನ್ನು ಅಕುರತ ಸಂಕಷ್ಟಿ ಎಂದು ಕರೆಯಲಾಗುತ್ತದೆ. ಈ ಸಂಕಷ್ಟಹರ ಚತುರ್ಥಿಯು ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ. ಸಂಕಷ್ಟಹರ ಚತುರ್ಥಿಯಂದು ಬೆಳಿಗ್ಗೆ ಬೇಗ ಎದ್ದು ಸ್ನಾನವನ್ನು ಪೂರೈಸಿ ಮರದ ಪೀಠದ ಮೇಲೆ ಅಥವಾ ಮರದ ಹಲಿಗೆಯ ಮೇಲೆ ಗಣೇಶ ವಿಗ್ರಹ ಅಥವಾ ಫೋಟೋವನ್ನು ಸ್ಥಾಪನೆಯನ್ನು ಮಾಡಿ ಶುದ್ಧವಾದ ತುಪ್ಪದಿಂದ ದೀಪವನ್ನು ಹಚ್ಚಿ ಗಣೇಶನಿಗೆ ಹೂವನ್ನು ಅರ್ಪಿಸಿ ಗರಿಕೆಯನ್ನು ವಿಶೇಷವಾಗಿ ಅರ್ಪಣೆಯನ್ನು ಮಾಡಿ ಗಣೇಶನಿಗೆ ವಿಶೇಷವಾದ ಮೋದಕ ಅಥವಾ ಬೇರೆ ಯಾವುದಾದರೂ ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಗಣೇಶನಿಗೆ ಸಮರ್ಪಿತವಾದ ವಿವಿಧ ಮಂತ್ರಗಳನ್ನು ಪಠಿಸಬಹುದು. ಅದೇ ರೀತಿಯಲ್ಲಿ ಸಂಕಷ್ಟ ಚತುರ್ಥಿ ವ್ರತ ಕಥೆಯನ್ನು ಓದಿ ಗಣೇಶನ ಆಶೀರ್ವಾದವನ್ನು ಪಡೆದುಕೊಂಡರೆ ವಿಶೇಷ. ರಾತ್ರಿ ಚಂದ್ರದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ ನಂತರ ಉಪವಾಸವನ್ನು ಮುರಿಯಿರಿ. ಇನ್ನು ಚಂದ್ರೋದಯದ ಸಮಯವನ್ನು ತಿಳಿದುಕೊಳ್ಳುವುದಾದರೆ ರಾತ್ರಿ 9:38ಕ್ಕೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಎಂದು ಭಾವಿಸ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, support ಮಾಡಿ. ಧನ್ಯವಾದಗಳು.